ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದಲ್ಲಿ ಸ್ಪಿನ್ನಿಂಗ್ ಮಿಲ್ ಎದುರಿಗೆ ಇರುವ ಪನಾಳಕರ್ ವೈನ್ಸ್ ಶಾಪ್ನಲ್ಲಿ ಹಾಡಹಗಲೇ ಅಮಾಯಕರ ಹಣ ಸುಲಿಗೆ ಮಾಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಸರ್ಕಾರದ ಆದೇಶದಂತೆ CL 2 licence ಹೊಂದಿದವರು MRP ದರದಲ್ಲಿ ಕೊಡಬೇಕು ಅಂತ ಅಬಕಾರಿಯವರು ಆದೇಶ ಇದ್ರೂ ಕೂಡ ಇವರು ಪ್ರತಿ ಮದ್ಯದ ಬಾಟಲ್ಗೆ 50ರಿಂದ 60 ರೂಪಾಯಿಗಳು ಹೆಚ್ಚಿಗೆ ಪಡೆಯುವುದು ಅಲ್ಲದೆ, ನಾವು ಇಷ್ಟೇ ತೆಗೆದುಕೊಳ್ತೀವಿ, ನಮ್ಮ ಮಾಲೀಕರು MRP ದರದ ಮೇಲೆ 70ರಿಂದ 80 ರೂಪಾಯಿಗಳನ್ನ ಹೆಚ್ಚು ತೆಗೆದುಕೊಳ್ಳಿ ಅಂತ ನಮ್ಮ ಮಾಲೀಕರು ಹೇಳಿದ್ದಾರೆ ಅಂತ ನೇರವಾಗಿ ಅಬಕಾರಿ ಇಲಾಖೆ ಅವರ ಭಯವಿಲ್ಲದೆ ಹೇಳ್ತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ ಅಬಕಾರಿ ಇಲಾಖೆಯವರು ಮಲಗಿದ್ದಾರೆ ಅಂತ ಸಾರ್ವಜನಿಕರ ಯಕ್ಷ ಪ್ರಶ್ನೆಯಾಗಿದೆ. ಅಬಕಾರಿ ಇಲಾಖೆ ಅಧಿಕಾರಿಗಳು ಈ ವಿಡಿಯೋದಲ್ಲಿ ಮಾತನಾಡ್ತಾ ಇರುವ ಬಾರ್ ಮ್ಯಾನೇಜರ್ನ ಮಾತು ಒಮ್ಮೆ ಕೇಳಿಸಿಕೊಳ್ಳಿ. ನಂತರ ಇದಕ್ಕೆ ಏನು ಕ್ರಮ ತೆಗೆದುಕೊಳ್ತೀರಿ ಎಂಬುದನ್ನ ಕಾದು ನೋಡಬೇಕಾಗಿದೆ. ಗ್ರಾಹಕರು ಇಲ್ಲಿ ಕೇವಲ ಪಾರ್ಸೆಲ್ ತೆಗೆದುಕೊಳ್ಳುವುದಕ್ಕೆ ಮಾತ್ರ ಅವಕಾಶವಿರುತ್ತೆ. ಆದರೆ ಇಲ್ಲಿ 40ರಿಂದ 50 ಜನರು ಗೊತ್ತು ಕುಳಿತು ಕುಡಿಯೋದಕ್ಕೆ ಎಲ್ಲ ತರಹದ ವ್ಯವಸ್ಥೆಗಳು ಕೂಡ ಸಂಪೂರ್ಣವಾಗಿ ಇಲ್ಲಿ ಲಭ್ಯವಿದೆ. ಇಷ್ಟೆಲ್ಲ ಕಣ್ಮುಂದೆ ನಡೀತಾ ಇದ್ರು ಕೂಡ ಪಾಪ ಈ ಅಬಕಾರಿ ಅಧಿಕಾರಿಗಳಿಗೆ ಏನು ಗೊತ್ತೇ ಇಲ್ಲ ಅನ್ನೋ ರೀತಿ ವರ್ತನೆ ಮಾಡ್ತಾ ಇದ್ದಾರೆ. ಅಬಕಾರಿ ಅಧಿಕಾರಿಗಳು ಇನ್ನು ಮುಂದಾದ್ರೂ ಎಚ್ಚೆತ್ತುಕೊಳ್ತಾರಾ ಅಥವಾ ಇಲ್ವಾ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಇಲ್ಲಿ ಹೇಳ್ರಿ, ಇಲ್ಲಿ ಹೇಳ್ರಿ, ಇಲ್ಲಿ ಹೇಳ್ರಿ, ಇಲ್ಲಿ ಹೇಳ್ರಿ,
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. 150. ಆಗ 120 ಅಂದ ನೀವು. ಬುಲೆಟ್ RC 150, powerful 160.
ಹೇಳ್ರಿ, ಇಲ್ಲಿ ಹೇಳ್ರಿ,
ಸಾಧ್ಯ ಇಲ್ಲ.
ಇಲ್ಲಿ ಹೇಳ್ರಿ.
ಯಾವ್ದು?
ನಮ್ ಕಡೆ ರೆಕಾರ್ಡಿಂಗ್ ಇದಾವ.
50.
ದಿವಸ 55 ತಗೋತೀರಿ, ಈಗ ಯಾಕೆ 50?
50, 55 ಯಾರು ತಗೋತಾರೆ?
ಕಾಯಂ ಕಸ್ಟಮರ್ ಇದ.
ಕೇಳಲ್ಲ ಅವ್ರಿಗೆ.
ಅದ್ರ ಅವನ ಕೇಳತ್ತೇನೆ ಈಗ. ಎಟ್ ಏರಿ ಈಗ?
ಅವ್ರಿಗೆ ಕೇಳ್ರಿ ಅವ್ರಿಗೆ.
ಎಟ್ ಏರಿ?
50, 50 ರೀ.
ಮತ್ತೆ 60 70 ರೂಪಾಯಿ ಕಡೆದ ನಾವು.
70 ರೂಪಾಯಿ ಫೋನ ತಗೋತ, 120 ತಗೋತಾವ್ರಿ. ಕೇಳ್ರಿ ಅವ್ರಿಗೆ.
120 ನಾ ತಗೋದ್ರ, ಆದ್ರೆ ದಿವಸ ತಗೊಳದ್ನಾಗ 55 ತಗೋತಿರ್ಲು.
50, 50 ತಗೋತೀರಿ.
ಹಾ, ಅದು ರೆಕಾರ್ಡಿಂಗ್ ಆಗೈತಿ.
50 ಇಲ್ಲ,
50 ರೂಪಾಯಿ ತಗೋ.
ಇಲ್ಲ ಇಲ್ಲ, ಸಾಧ್ಯ ಇಲ್ಲ. 50, 50 ತಗೋತೀರಿ.
ಹಾ, ನೀ ಮಾತಾಡಿದೆಲ್ಲ ರೆಕಾರ್ಡಿಂಗ್ ಐತಿ ಅಗಳೇ.
ಗಪ್ ಗಪ್, ಒಂದ್ ನಿಮಿಷ. ಒಳಗ್ ಕೂತ್ ಕುಡಿಯಾಕ ಗಪ್ ಏ, ಒಳಗ್ ಕೂತ್ ಕುಡಿಯಾಕ ಪರ್ಮಿಷನ್ ಐತಿ ಒಳಗ?
ಏನ್ರಿ? ಅದ್ ನಮಗೆ ಗೊತ್ತಿಲ್ಲ, ಮಾಲಕರಿಗೆ ಗೊತ್ತಿಲ್ಲ.
ವಿಡಿಯೋ ಮಾಡ, ಒಳಗ ಬಾ, ಒಳಗ ಬಾ.
ಮಾಲಕರು ಗೊತ್ತಲ್ಲ? ಇಲ್ಲ, ಮಾಡ್ಕೊಂಡ್ ಬಂದಾನ, ಮಾಡ್ಕೊಂಡ್ ಬಂದಾನ, ಮಾಡ್ಕೊಂಡ್ ಬಂದಾನ, ಮಾಡ್ಕೊಂಡ್ ಬಂದಾನ.
ಮಾಲಕ ಹೆಂಗಂತ ಆಟಕ್ಕೆ ಬರಾರ ನಾವು.
ಇನ್ನೊಂದ್ ಸತಿ ಮಾಡ.
ಅಲ್ಲ, ಮಾಲಕರ ಸಂಬಂಧ, ನಮ್ಮ ಸಂಬಂಧ ಇಲ್ಲ. ನಾವು ಮಾಲಕ ಹೆಂಗಂತ ಆಟಕ್ಕೆ ಮಾರೋರು ನಾವು.
ಅದು ಅದ ಮಾಲಕರಿಗೆ ಸಂಬಂಧ ಇದೆ. ನೀ ಏನು ಇಲ್ಲ ಇಲ್ಲ ಇದ್ರೊಳಗ.
ಮಾಲಕ ರೇಟ ಮಾಡ್ತೀವಿ ನಾವು.
ನೀ ಏನು ಇಲ್ಲ ಇಲ್ಲ, ನೀ ಒಟ್ಟ ಉಪಯೋಗ ಇಲ್ಲ ಇಲ್ಲಿ.
ಮಾಲಕ ಹೇಳಿದ ರೇಟ ಮಾರೋರು ನಾವು. ಯಾರು?
ಎಲ್ಲ ಮಾಲಕರೇ ಇದಕ್ಕ.
ಮತ್ ನಾವು.
150 ರೂಪಾಯಿ ಬಿಲ್ಲಿ ಅಪೋಸಿಟ್ ಇದ್ದಿದ್ದು ಬಾರ್ ರೀ.
ಅಲ್ಲ, 500 ml tin ತರಕ್ ಹೋಗಿನಿ ಅಂದ್ರಿ ನೀವು.
ಹ್ಞೂ ರೀ.
ಅದಕ್ಕೆ ಎಷ್ಟು ತಗೊಂಡ್ರ ಅವರು?
200 ತೊಗೊಂಡ್ರಿ ಅವ್ರು.
500, 140 ರೂಪಾಯಿ ಇದ್ದಿದ್ದ 200 ರೂಪಾಯಿ ತೊಗೊಂಡ್ರ.
140 ರೂಪಾಯಿ ಇದು MRP ಐತ್ರಿ.
ಅಂದ್ರೆ ಟಿನ್ ಡಬ್ಬಿ ಹಾಫ್ 500 ml ಎಷ್ಟು ತೊಗೊಂಡ್ರ ಅದಕ್ಕೆ?
ಅದಕ್ಕೆ 200 ರೂಪಾಯಿ ತೊಗೊಂಡ್ರಿ. ಹ್ಞೂ. 200 ತೊಗೊಂಡ್ರಿ.
200 ರೂಪಾಯಿ.
ಹ್ಞೂ.
ಆಮೇಲೆ ನೀವು ಕ್ವಾರ್ಟರ್ ತಗೋತಿರಲ್ಲ ಡೈಲಿ, ಅದಕ್ಕೆ ಎಷ್ಟು ತಗೋತಾರೋ?
ಹ್ಞೂ.
ಎಷ್ಟೈತಿ ರೇಟ್ ಅದರದ?
ಅದ್ರ MRP rate ಎಷ್ಟು?
MRP rate 125 ಐತ್ರಿ. ಅದು 200, ಇದು 160 ರೂಪಾಯಿ ತಗೋತಾರೆ, 160, 170 ತಗೋತಾರೆ.
ಹಾಂ,
ಎಷ್ಟು ಜಾಸ್ತಿ ತಗೋತಾರೆ ನಿಮ್ಮ ಅಮೌಂಟ್ ಅವ್ರು?
ಅಲ್ಲಿ ಅವರು ಹೋದಾಗ ಒಂದು 50 ರೂಪಾಯಿ, ಪ್ರತಿಯೊಂದು ಯಾವ್ದು ಡ್ರಿಂಕ್ಸ್ ತರಾಕ್ ಹೋದ್ರು 50 ರೂಪಾಯಿ ಹೆಚ್ಚು ತಗೋತಾರೆ ಅವ್ರು.
ನೀವು ಕೇಳಿಲ್ಲ ಅವ್ರಿಗೆ ಹೆಚ್ಚು ಯಾಕೆ ತಗೋತೀರಿ?
50 ರೂಪಾಯಿ.
ಕೇಳಕ್ ಹೋದ್ರೆ ದಬಾಣಿಕೆ ಆಕತ್ರಿ. ಈಗ ಕೇಳಕ್ ಹೋದ್ರೆ ಇದು ಬಂದೈತಿ ಬಾಪ ಕುಡಿ ಹೋಗ್ಕೋತಾರ್ರಿ.
ಹ್ಞೂ ಹಾಂ
ಇನ್ನೊಬ್ರು ಕೇಳಕ್ ಹೋಗಾಕ ಬರಲ್ದಂಗೆ ಮಾಡ್ತಾರ್ರಿ.
ಹ್ಞೂ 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 ಪ್ರತಿಯೊಂದಕ್ಕೂ 50ರಿಂದ 60 70 ರೂಪಾಯಿ ಹೆಚ್ಚೈತಿ.
ಹೆಚ್ಚತ್ರಿ.
ಹೆಚ್ಚೈತಿ. ಏನಾರು ಕೇಳಕ್ಕೆ ಹೋದ್ರೆ ದಬಾನ್ಕಿ ಮಾಡ್ತಾರ.
ದಬಾಣಿಕೆ ಮಾಡ್ತಾರೆ.
ಹಾಂ, ಇದು ಯಾವ ಬಾರ್ ಇದ?
ಇದು ಪ್ರಣಾಳಕ ಶೇಟು.
ಎಲ್ಲಿ ಐತ್ರಿ ಇದು?
ಮಿಲ್ ಅಪೋಸಿಟ್ ಐತ್ರಿ.
Spinning mill opposite, Asangi cross.
ಆ ಸೈನ್ ಕ್ಲಾಸ್.
Asangi ಕ್ರಾಸ್ಗೆ ಒಂದು ಪ್ರತಿಯೊಂದಕ್ಕೂ 50ರಿಂದ 70-80 ರೂಪಾಯಿ ಹೆಚ್ಚು.
ಹೆಚ್ಚೈತ್ರಿ.
ಯಾವುದೇ ಒಂದು ಬ್ರ್ಯಾಂಡ್ ಆಗಲಿ, ಯಾವುದೇ ಒಂದು ಇದಕ್ಕಾಗಲಿ ಇಷ್ಟು ಹೆಚ್ಚು ತಗೋತಾರೆ ಇವರು.
ಹೆಚ್ಚು ತಗೋತಾರೆ.
ಹ್ಞೂ, ನಿಮ್ಮ ಹೆಸರು?
ನಾವು ರಾಜು ಮಟ್ಟಿ ಕಲಿಯೋದು.
ರಾಜು ಮಟ್ಟಿಕೆಲಿ. ಡೈಲಿ ಬರ್ತೀರೇನು ಇಲ್ಲಿ?
ನಾವು ಡೈಲಿ ಬರ್ತೀವಿ ರೀ.
ಡೈಲಿ ಬರ್ತೀರಿ, ಡೈಲಿ ಎಷ್ಟು ಹೆಚ್ಚು ಕೊಡತ್ತೀರಿ?
ಹೆಚ್ಚು ಕೊಡತ್ತೀವಿ.
ಇಲ್ಲಿ ಕೊಡೋ ಬದಲಿ ನೀವು MSLದಾಗ ತಗೋಬೇಕಾಗಿತ್ತಲ್ಲ.
ಇನ್ನು ಅಲ್ಲಿ ಹೋಗಿ ತೋರದತ್ತೆ, ನಾವು ಇಲ್ಲಿ ಸನಿದ ಆಕೈತೆ ತೊಗೊಂಡು ಹೋಗ್ತಿದ್ರೆ ಮತ್ತು ಇವರೆಲ್ಲ ರೇಟ್ MRP rate ತೊಗೊಂಡು ಕುಡಿದು ಮಾಡಾಕ್ಬೇಕಿರಲ್ಲ ಅವರು.
ಹಾಂ, ರೈಟ್ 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 ಓಕೆ.